ನಮಸ್ಕಾರ ಇಟ್ಸ್ ದಿಸ್ ಈ ವಿಡಿಯೋ ಪ್ರಥಮ್ಗೋಸ್ಕರ ಮೈ ಡಿಯರ್ ಪ್ರಥಮ್ ನಿಮಗೆ ನಿಮಗೆ ಯಾರೋ ಬಂದು ಟ್ರ್ಯಾಗರ್ ಇಕ್ಕಿದ್ರು ಅಂತ ಹೇಳಿ ತಾವು ನನ್ನ ಬಳಿ ಹೇಳ್ಕೊಂಡ್ರಿ ನಾನು ನಿಮಗೆ ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದೆ ಪ್ರಥಮ್ ಅವರೇ ನಾನು ನಿಮಗೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದೆ ತಾವು ಕಂಪ್ಲೇಂಟ್ ಕೊಡಿಲ್ಲ ಹುಚ್ಚಾಟವನ್ನು ಮೆರ್ಕೊಂಡು ಆ ವಿಡಿಯೋ ಆ ಒಂದು ಆಡಿಯೋನ ನಾನು ವಿಧಿ ಇಲ್ಲದೆ ಯಾಕಂದರೆ ನಾಳೆ ದಿವಸ ನಿನ್ಗೇನು ಹೆಚ್ಚು ಕಮ್ಮಿ ಆದರೆ ಮತ್ತು ನಾನು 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 ಆನ್ಸರಬಲ್ ಇರ್ತೀನಿ ಅಂತೇಳಿ ನಾನು ಅದನ್ನು ಪಬ್ಲಿಕ್ ಡೊಮೇನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕದೆ ಓಕೆ ತಾವಿವತ್ತು ಅದನ್ನು ಅಡ್ವಾಂಟೇಜ್ ತಗೊಂಡು ಹೋಗಿ ಆರಾಮಾಗಿ ಒಂದು ಕಂಪ್ಲೇಂಟ್ ಕೊಡ್ಬೋದಾಗಿತ್ತು ಕಂಪ್ಲೇಂಟ್ ಕೊಟ್ಟು ಆಯಿತು ಕಾನೂನು ಕ್ರಮ ಆಗುತ್ತೆ ಅಂತ ಬಾಯಿ ಮುಚ್ಕೊಂಡು ಇರಬೇಕು ಪ್ರಥಮ್ ಈಗ ನಾನು ನಾನು ನೋಡಿದೆ ಒಂದು ವಿಡಿಯೋದಲ್ಲಿ ಯಾರೇ ಆಗಿರಲಿ ಕ್ರಿಟಿಸಿಸಮ್ ಮಾಡಕ್ಕೆ ಒಂದು ಲಿಮಿಟ್ ಇರಬೇಕು ನಿನಗೆ ಯೋಗ್ಯತೆ ಇದ್ರೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಅದನ್ನು ಪೊಲೀಸರು ಕ್ರಮ ಬರ್ಜರು ಸರ್ ಈಗ ರಮ್ಯ ಅವರು ಕಂಪ್ಲೇಂಟ್ ಕೊಟ್ಟು ಬಂದ್ರು ಯಾರ ಬಗ್ಗೆ ಏನೋ ದರ್ಶನ್ ಫ್ಯಾನ್ಸ್ ಅಂತ ಹೇಳಿದಂಥವ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟು ಬಂದರು ಅವ್ರು ಎಷ್ಟು ಚೆನ್ನಾಗಿ ಮಾತಾಡಿದ್ರು ಏ ದಡ್ಡ ನೋಡಿ ಕಲ್ತ್ಕೊ ನಾನು ಕೆಟ್ಟದಕ್ಕೆ ಆಪೋಸ್ ಮಾಡ್ತೀನಿ ಹೊರ್ತು ಕ್ರಿಟಿಸಿಸಮ್ ಮಾಡೋ ಅಂತ ಲೆವೆಲ್ಗೆ ನಾವು ಯಾರೂ ಹೋಗಲ್ಲ ಈಗ ದರ್ಶನ್ ಒಬ್ಬ ನಟ ನಾವೆಲ್ಲಾ ಒಪ್ಕೊಂಡಿದ್ದೀವಿ ಕರ್ನಾಟಕ ಒಪ್ಕೊಂಡಿದೆ ಪ್ರಪಂಚ ಒಪ್ಕೊಂಡಿದೆ ನಮಗೇನು ಸಮಸ್ಯೆ ಇಲ್ಲ ನಮ್ಮ ಪ್ರಶ್ನೆ ಏನಪ್ಪ ಅಂತಂದ್ರೆ ದರ್ಶನ್ ಅವ್ರ ಹುಡುಗರು ತಪ್ಪು ಮಾಡಿದ್ರೆ ಕಂಪ್ಲೇಂಟ್ ಕೊಟ್ಟು ನೀವು ಅದ್ರ ಬಗ್ಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಸಾಮ ವ್ಯಕ್ತಪಡಿಸಬೇಕೆ ಹೊರತು ದರ್ಶನ್ ಯಾರು ಅವನು ಅವನಿಗೆ ತಲೆಯಲ್ಲಿ ಕೂದಲಿಲ್ಲ ವಿಗ್ ಹಾಕಂತಾನೆ ಈ ಪರ್ಸನಲ್ ಅಟ್ಯಾಕ್ ಯಾಕೆ ಬೇಕು ಯಾಕೋ ಬೇಕೋ ನಿನಗೆ ನಾನು ಸಾಮಾನ್ಯ ಜನರಿಗೆ ಹೇಳೋದೇನು ಅಂತಂದ್ರೆ ವಿ ಡೋಂಟ್ ಸ್ಟ್ಯಾಂಡ್ ವಿತ್ ಆಲ್ ದಿಸ್ ಏನೋ ಅವನಿಗೆ ಆ ಇವನಿಗೆ ಅವ್ರಿಗೆ ಪ್ರಥಮ್ಗೆ ಏನೋ ಅಟ್ಯಾಕ್ ಮಾಡಿದ್ರು ಅಂತ ಒಂದೇ ಒಂದು ಕಾರಣಕ್ಕೆ ನಾವು ಸಿಂಪತಿ ತೋರಿಸಿ ಹೇಳಿದೆ ಹೊರ್ತು ಪ್ರಥಮ ಪರ್ಸನಲ್ ಅಟ್ಯಾಕ್ ದರ್ಶನಕ್ಕೆ ಮಾಡಿದ್ರೆ ನಾವು ಯಾರು ಸಪೋರ್ಟ್ ಮಾಡಲ್ಲ ನಮ್ಗೆ ಅದೆಲ್ಲ ಬೇಡ ನಾವು ವಿ ಬಿಲೀವ್ ಇನ್ ರೆಸ್ಪೆಕ್ಟಿಂಗ್ ಈಚ್ ಅದರ್ ತಪ್ಪು ಮಾಡಿದ್ರು ಸಹ ನಾವು ರೆಸ್ಪೆಕ್ಟ್ ಕೊಡೋದನ್ನ ಕಲ್ತ್ಕೊಂಡಿದ್ದೀವಿ ಅಕಸ್ಮಾತ್ ದರ್ಶನ್ ತಪ್ಪು ಮಾಡಿದ್ರೆ ಅವ್ನಿಗೆ ಶಿಕ್ಷೆ ಕೊಡಕ್ಕೆ ಅಥವಾ ಹುಡುಗರು ತಪ್ಪು ಮಾಡಿದ್ರೆ ತಾವು ಶಿಕ್ಷೆ ಕೊಡಕ್ಕೆ ನ್ಯಾಯಾಲಯ ಇದೆ ಅದು ಕಾನೂನು ಕ್ರಮ ಜರ್ಸೋಕ್ಕೆ ಪೊಲೀಸವರು ಇದ್ದಾರೆ ಏಯ್ ಪ್ರಥಮ್ ನೀನು ನಿಜವಾಗಲೂ ಒಳ್ಳೆ ಹುಡುಗ ಅಂತ ಹಾಕ್ಕೊಂಡಿದ್ಯಾ ನೀನು ನೀನು ಕೆಡು ಹುಡುಗ ಒಬ್ಬರ ಬಗ್ಗೆ ನೀನು ಕಂಪ್ಲೇಂಟ್ ಕೊಟ್ಟ ಮೇಲೆ ಪರ್ಸನಲ್ ಅಟ್ಯಾಕ್ ಮಾಡೋಂತ ಅವಶ್ಯಕತೆ ಏನಿದೆಯಪ್ಪ ನನಗೆ ಆ ಹುಡುಗರೇ ಫೋನ್ ಮಾಡಿ ಕೇಳ್ತಾ ಇದ್ದಾರೆ ಸರ್ ಇದು ಈ ವಿಡಿಯೋ ನೋಡಿ ಈಗ ಈಗ ಜಸ್ಟ್ ಒಂದು ವಿಡಿಯೋ ಬಂತು ನಾನು ಅದಕ್ಕೆ ವಿಡಿಯೋ ಮಾಡಾಕ್ತಾ ಇದ್ದೀನಿ ನಾವು ದರ್ಶನ್ ದರ್ಶನ್ ಅಥವಾ ದರ್ಶನ್ ಅವರ ಹುಡುಗರ ಕೆಟ್ಟದನ್ನ ವಿರೋಧಿಸ್ತೇವೆ ಹೊರ್ತು ನಾವೆಲ್ಲೂ ಕೂಡ ಪರ್ಸನಲ್ ಆಗಿ ವಿ ಡೋಂಟ್ ಕ್ರಿಟಿಸೈಡ್ ಟು ದಾಟ್ ಲೆವೆಲ್ ಆಮೇಲೆ ರಮ್ಯಾ ಅವರು ತುಂಬಾ ಸಾರ ಸಕಟಾಗಿ ಎಸ್ ತಪ್ಪು ಮಾಡಿದೆ ಶಿಕ್ಷೆ ಆಗಲಿ ಅಂತೇಳಿ ಒಂದು ಜಂಟಲ್ ವುಮೆನ್ ತರ ಬಂದ್ರು ನಿಂತರ ತಲೆಗೆ ವಿಗ್ಗ ಹಾಕಿಲ್ಲ ಅವನ್ ಅದು ಇದು ದರ್ಶನ್ ಏನಿಗ್ ಬೇಕದಲ್ಲ ನಿನಗೆ ಆಲ್ರೆಡಿ ಉರಿತಾ ಇರೋದಕ್ಕೆ ನೀನೇ ಮೈ ಮೇಲೆ ಬೆಂಕಿ ಹಾಕೊಂತೀಯ ಅವಶ್ಯಕತೆ ಇದೆಯನೋ ಪ್ರೈ ಏಯ್ ಏ ಒಳ್ಳೆ ಹುಡುಗ ಪ್ರಥಮ್ ಒಳ್ಳೆ ಹುಡುಗ ಅಲ್ಲ ಕಣೋ ನೀನು ಮೈ ಮೇಲೆ ಎಳ್ಕೋಣ ಹುಡುಗ ಅಲ್ವೇನೋ ಮೈ ಮೇಲೆ ಕೆಂಡನ ಬೆಂಕಿನ ಮೈ ಮೇಲೆ ಎಳ್ಕೊತಾ ಇದೆಯಾ ಅವಶ್ಯಕತೆ ಇದೆಯಾ ಒಬ್ಬ ತಪ್ಪು ಮಾಡಿದ್ರೆ ಕಂಪ್ಲೇಂಟ್ ಕೊಡಪ್ಪ ಪರ್ಸನಲ್ ಅಟ್ಯಾಕ್ ಹಾಕ್ ಮಾಡ್ತೀಯಾ ನೀನು ಒಬ್ಬ ನಟ ದರ್ಶನ್ ಒಬ್ಬ ನಟ ತಪ್ಪು ಮಾಡಿದ್ರೆ ಪೊಲೀಸರು ಎಫ್ ಐ ಆರ್ ಮಾಡ್ತಾರೆ ಪೊಲೀಸರು ಅದ್ರ ಮೇಲೆ ಕ್ರಮ ಜರುಗಿಸ್ತಾರೆ ಕೋರ್ಟ್ ಇದೆ ಅದ್ ಬಿಟ್ಬಿಟ್ಟು ತಲೆಗೆ ವಿಕ್ಕ ಆಗಿಲ್ಲ ಅವನ ತಲೆಯಲ್ಲಿ ಕೂದ್ಲಿಲ್ಲ ಅದೆಲ್ಲ ನಮ್ಗೆ ಯಾಕೆ ಪ್ರಥಮ ಅವಶ್ಯಕತೆ ಇದೆಯಾ ಈ ಎಲ್ಲ ವಿಚಾರದಲ್ಲಿ ಆಗಿರೋ ತೊಂದರೆ ನಾವು ವಿರೋಧಿಸ್ತೇವೆ ಹೊರ್ತು ನಿನ್ನ ಪರ್ಸನಲ್ ಅಟ್ಯಾಕು ಅದು ದರ್ಶನ್ಗೆ ಆಗಿರ್ಬೋದು ಬೇರೊಬ್ಬರಿಗೆ ಆಗಿರ್ಬೋದು ನಾವು ನಿಮ್ಮ ಜೊತೆಲಿ ಇಲ್ಲಪ್ಪ ಆ ಕ್ಲಾರಿಟಿಯನ್ನು ಕೊಡೋಕ್ಕೋಸ್ಕರನೇ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಓಕೆ ನಿನಗೆ ತೊಂದರೆ ಆಗಿದ್ರೆ ದರ್ಶನ್ ಅಥವಾ ದರ್ಶನ್ ಅಭಿಮಾನಿಗಳ ವಿರುದ್ಧ ಕಂಪ್ಲೇಂಟ್ ಕೊಡ್ಬೋದೇ ಹೊರ್ತು ಯಾವುದೇ ಕಾರಣಕ್ಕೂ ಅವ್ರಗಳ ಮೇಲೆ ಪರ್ಸನಲ್ ಅಟ್ಯಾಕು ಈಗ ಮಾಡ್ತಾ ಇದೆಯಲ್ಲ ತಲೆಯಲ್ಲಿ ಕೂದ್ಲಿಲ್ಲ ಅವನು ಯಾವನು ನೀನ್ ಯಾವನು ಅಂತ ಕರೆದ ಅವನು ಅವನೇ ಈಗ ಈ ರೀತಿ ಮಾಡಿಕೊಂಡು ಅಲ್ಲ ಒಂದು ಗಾಂಭೀರ್ಯ ಅನ್ನೋದಿಲ್ಲ ನಿನಗೆ ಅಲ್ಲಿ ಏ ಪ್ರಥಮ ನಾನಿಲ್ಲ ಅಂದಿದ್ರೆ ನೀನು ಒಂದು ಗತಿ ಆಗ್ತಾ ಇದ್ದೆ ನಾವು ಸಪೋರ್ಟ್ ಮಾಡಿದ್ದೆ ತಪ್ಪಾಯ್ತು ಅಂತ ನನಗನ್ನಿಸ್ತಾ ಇದೆ ನೋಡಿ ಆ ಹೆಣ್ಮಗಳು ರಮ್ಯಾನ ಟ್ರೋಲ್ ಮಾಡಿದ್ರು ಓಕೆ ನೀಟಾಗಿ ಕಂಪ್ಲೇಂಟ್ ಕೊಟ್ಲು ಸೀಮಂತ್ ಕುಮಾರ್ ಸಿಂಗ್ ಅವ್ರಿಗೆ ಕಾನೂರ್ ಅವ್ರ ಪ್ರಕಾರದ ಬಾಯ ಮುಚ್ಕೊಂಡಿದ್ದಾಳೆ ನಿಂತರ ಹುಚ್ಚುಚ್ಚವಾಗಿ ಮೈಕ್ ಇಟ್ರೆ ಬಾಯಿಗೆ ಬಂದಂಗೆ ಬಾಯಿಗೆ ಬಂದಂಗೆ ಮಾತಾಡ್ತೀಯೋ ನೀನು ಏನು ಅಡ್ವಾಂಟೇಜ್ ತಗೊತಾ ಇದ್ಯಾ ಸ್ವಲ್ಪನಾದ್ರೂ ಗಾಂಭೀರ್ಯ ಕಲ್ತ್ಕೋ ಡೋಂಟ್ ಇನ್ವೈಟ್ ಟ್ರಬಲ್ಸ್ ಸಮಸ್ಯೆನ ನೀನೇ ಇನ್ವೈಟ್ ಮಾಡ್ತಾ ಇದ್ಯಾ ನಾ ಯಾರು ಇದನ್ನ ಯಾರು ಇದನ್ನ ಒಪ್ಪಲ್ಲ ಆ ದರ್ಶನ್ ಹುಡುಗರು ತಪ್ಪು ಮಾಡಿದ್ರೆ ಕಂಪ್ಲೇಂಟ್ ಕೊಡಬೇಕು ಸುಮ್ಮನೆ ಇರಬೇಕು ಆಯ್ತಪ್ಪ ಕಂಪ್ಲೇಂಟ್ ಕೊಟ್ಟಿದ್ದೆ ವಿ ಬಿಲೀವ್ ಇನ್ ಈ ಇದೆ ಈ ಮಣ್ಣಿನ ಪೊಲೀಸು ಕಾನೂನಲ್ಲಿ ಬಿಲೀವ್ ಮಾಡ್ತೀವಿ ಅಂತ ತೆಪ್ಪಗಿರ್ಬೇಕು ಆ ಮೈಕ್ ಕೊಟ್ರೆ ಒಳ್ಳೆ ಹುಚ್ಚಿನ ತರ ಬಾಯಿಗೆ ಬಂದಿದ್ದ ಸ್ಟೇಟ್ಮೆಂಟ್ಗಳು ಆ ಒಂದು ಕ್ರಿಟಿಸಿಸಮ್ ಯಾರು ಒಪ್ಪಲ್ಲಾಕೋಣ ದರ್ಶನ್ ತಲೆಯಲ್ಲಿ ಕೂದಲಿಲ್ಲ ಅಂತ ಹೇಳ್ತೀಯಾ ನಿನ್ ತಲೆಯಲ್ಲಿ ಮೆದ್ಲೇ ಇಲ್ಲ ಅಂತ ನಾನು ಹೇಳ್ತೀನಿ ಮೆದ್ಲಿದ್ದರೆ ಈ ತರಲ್ಲ ಮಾತಾಡ್ತಾ ಇರ್ಲಿಲ್ಲ ಅಲ್ಲ ರೀ ಏನಪ್ಪ ನಮ್ಗೇನು ಅರ್ಥ ಆಗಲ್ಲ ನಿಜವಾಗ್ಲೂ ನೀವೆಲ್ಲ ಮನುಷ್ಯರ ಅಂತ ನನಗನ್ನಿಸ್ತದೆ ಅವ್ರ ಹುಡುಗರು ಮಾಡೋದಕ್ಕೂ ನೀನು ಆಡೋದಕ್ಕೂ ಡೂ ಯು ಥಿಂಕ್ ಏನಾದರೂ ಒಡಂಬಡಿಕೆ ಇದೆಯಾ ಈ ಸಮಾಜ ಎಲ್ಲೋಬೇಕು ನಿಮ್ಮ ಕಿತ್ತಾಟದಲ್ಲಿ ರಿಯಲಿ ವಿ ಫೀಲ್ ವೆರಿ ಸಾರಿ ಫಾರ್ ದಿಸ್ ಓಕೆ ಪ್ರಥಮ್ ನಾವು ಖಂಡಿತ ನೀನು ಮಾಡ್ತಾ ಇರೋ ಕ್ರಿಟಿಸಿಸಂ ಜೊತೆ ನಾವು ಯಾರು ಇಲ್ಲಪ್ಪ ನಿನಗೆ ತೊಂದರೆ ಆಗಿದಾಗ ಸಪೋರ್ಟ್ ಇದ್ವಿ ಹೊರತು ನೀನು ದರ್ಶನ್ನ ಪರ್ಸನಲ್ ಅಟ್ಯಾಕ್ ಮಾಡಿದ್ರೆ ಖಂಡಿತವಾಗಿ ನಿನ್ನ ಜೊತೆಗೆ ನಾವು ಯಾರು ನಾನಂತೂ ಇಲ್ಲ ಏನು ಬೇಕಾದ್ರೆ ಹಾಳ ಹೋಗು ಓಕೆ ಅಂಡ್ ಐ ಡೋಂಟ್ ಸಪೋರ್ಟ್ ಆಲ್ ದಿಸ್ ರೆಸ್ಪೆಕ್ಟ್ ಮಾಡಿ ಜೀವನ ಮಾಡೋ ನಿನಗೆ ಹೆಂಗೆ ಫ್ಯಾಮಿಲಿ ಇದೆ ಅವನಿಗೂ ಇದೆ ತಪ್ಪು ಮಾಡಿರ್ಬೋದು ತಪ್ಪು ಮಾಡಿದ್ರೆ ಕಂಪ್ಲೇಂಟ್ ಕೊಡು ಮುಗ್ದೋಯ್ತಲ್ವಾ ಕೂದ್ಲ ಅವನ್ ದರ್ಶನ್ ತಲೆಯಲ್ಲಿ ಕೂದಲಿಲ್ಲ ಅದೆಲ್ಲ ಏನಕ್ಕೆ ಬೇಕು ಡ್ಯೂ ಥಿಂಕ್ ಆಲ್ ದಿಸ್ ಇಸ್ ರೆಕಾರ್ಡ್ ಅದು ಕ್ರಿಟಿಸಮ್ ಮಾಡೋ ಲೆವೆಲ್ ಪರ್ಸನಲ್ ಲೆವೆಲ್ ಅನ್ಸಲ್ಸ್ವಾ ಅಲ್ಲ ಅನ್ಸಲ್ವಾ ಇದು ಅವಶ್ಯಕತೆ ಇದೆ ಮನುಷ್ಯನಾಗಿದೆಯಲ್ಲ ಅವಶ್ಯಕತೆ ಇದೆಯಾ ಐ ಫೀಲ್ ಸಾರಿ ಫಾರ್ ದಿಸ್ ಪ್ರಥಮ್ ಐ ಆಮ್ ವೆರಿ ವೆರಿ ಸಾರಿ ನಾನು ನಿನ್ನ ಸಪೋರ್ಟ್ ಮಾಡಿದ ದೊಡ್ಡ ತಪ್ಪು ಅನಿಸ್ತಾ ಇದೆ ಈಗ ಐ ಫೀಲ್ ನಿನಗೆ ನಾನು ನಾನು ಸಪೋರ್ಟ್ ಮಾಡಿದ ದೊಡ್ಡ ತಪ್ಪಾಯಿತು ಅಂತ ಅನಿಸ್ತಾ ಇದೆ ಖಂಡಿತವಾಗಿ ಯಾರನ್ನು ಪರ್ಸನಲ್ ಅಟ್ಯಾಕ್ ಮಾಡಕ್ಕೆ ನಾವು ಯಾರು ಸಪೋರ್ಟ್ ಮಾಡಲ್ಲ ತಪ್ಪು ಮಾಡಿದ್ರೆ ದರ್ಶನ್ ತಪ್ಪು ಮಾಡಿದ್ರೆ ಕಂಪ್ಲೇಂಟ್ ಕೊಡು ಫ್ಯಾನ್ಸ್ ತಪ್ಪು ಮಾಡಿದ್ರು ಕಂಪ್ಲೇಂಟ್ ಕೊಡು ನಿಮಗೆ ಕಂಪ್ಲೇಂಟ್ ಕೊಡೋ ಯೋಗ್ಯತೆ ಇರಲಿಲ್ಲ ನಾವು ನಿನಗೆ ಒಂದು ಬ್ಯಾಕ್ ಗ್ರೌಂಡ್ ಕೊಟ್ರೆ ಹುಚ್ಚುಚ್ವಾಗಿ ಮೊಬೈಲ್ ಮೈಕ್ ಇಡ್ಕೊಂಡು ಥೂ ನೀನೊಬ್ಬ ನಟ ಅಂತ ಹೇಳಕ್ಕೆ ನಾನು ನಾಚಿಕೆ ಆಗುತ್ತೆ ಒಂದು ಸಮನ್ವಯತೆ ಇಲ್ಲ ಒಂದು ಸಮಾಧಾನ ಇಲ್ಲ ಮೈಕ್ ಇಟ್ರೆ ಉಚ್ಚು ನಾಯಕರ ಮಾತಾಡ್ತೀಯಲ್ಲ ಪ್ರಥಮ್ ಹೋಗಿ ರಿಹಾಬಿಟೇಷನ್ ಸೆಂಟರ್ ತೋರಿಸಕೋ ನನ್ನ ಹೇಳ್ತಾ ಇದ್ಲು ರಮ್ಯಾ ಗೆ ರಿಹಾಬಿಟೇಷನ್ ಸೆಂಟರ್ ಕಲ್ಸ್ಬೇಕು ಐ ಫೀಲ್ ಯು ಶುಡ್ ಗೋ ಫಾರ್ ಸೆಂಟರ್ ಐ ಫೀಲ್ ಯು ಯು ಸೆಂಟರ್ವ್ ಎ ಟ್ರೀಟ್ಮೆಂಟ್ ದೇರ್ ಥ್ಯಾಂಕ್ ಯು ನೋಡಿ ನಾವು ಕೆಟ್ಟದ್ದು ಮಾಡಿದ್ರೆ ಪ್ರಶ್ನೆ ಮಾಡ್ತೀವಿ ಕಂಪ್ಲೇಂಟ್ ಕೊಡು ಅಂತ ಹೇಳ್ತೀವಿ ಅವ್ರದ್ದು ಪರ್ಸನಲ್ ಆಗಿ ನಾವು ಯಾರನ್ನು ಟಾರ್ಗೆಟ್ ಮಾಡಲ್ಲ ನಮ್ಗೇನು ಅವಶ್ಯಕತೆನೂ ಇಲ್ಲ ಇನ್ಕ್ಲೂಡಿಂಗ್ ದರ್ಶನ್ ದರ್ಶನ್ ಒಬ್ಬ ನಟ ಅವನು ತಪ್ಪು ಮಾಡಿದ್ರೆ ಕೋರ್ಟ್ ಇದೆ ಪೊಲೀಸ್ ಅವರು ಇದಾರೆ ಕಂಪ್ಲೇಂಟ್ ಕೊಟ್ಟು ಮುಚ್ಕೊಂಡಿರ್ಬೇಕು ಅದು ಬಿಟ್ಟು ವಿಗ್ಗಿಲ್ಲ ಅದಿಲ್ಲ ಶಾ ಇಲ್ಲ ನಿನ್ಗೆಲ್ಲ ಏನ್ಕೋಬೇಕು ಅದೆಲ್ಲ ನೋಡು ನಮಗೂ ದರ್ಶನ್ಗೆ ಒಂದಕ್ಕೊಂದು ಒಡಗ್ಮಾಡಿ ಕೇಳ್ತಿರ್ಬೋದು ಬಟ್ ವಿ ಡೋಂಟ್ ಡಿಸೆಸ್ಪೆಕ್ಟ್ ನಾನು ಡಿಸ್ಪೆಕ್ಟ್ ಮಾಡಲ್ಲಪ್ಪ ಅವ್ರು ಏನನ್ನ ಮಾಡ್ಕೊಂಡ್ಲಿ ನನಗೆ ಬೇಕಾಗಿಲ್ಲ ಓಕೆ ನಾವು ಈ ಸಮಾಜದಲ್ಲಿ ಬದುಕಿ ಬದುಕು ಅಂತ ಹೇಳುವಂತ ವ್ಯಕ್ತಿಗಳು ನಾವು ಹಾಳು ಮಾಡಿ ಹಾಳಾಗುವ ವ್ಯಕ್ತಿಗಳಂತೂ ಅಲ್ಲ ಆ್ಯಂಡ್ ವಿ ಡೋಂಟ್ ರಿಕ್ವೈರ್ ದಿಸ್ ಐ ಆಮ್ ಟೆಲಿಂಗ್ ಯು ಪ್ರಥಮ್ ನಿನಗೆ ಫೈನಲ್ ಆಗಿ ಹೇಳ್ತಾ ಇದ್ದೀನಿ ನನಗೂ ನಿನಗೂ ಯಾವುದೂ ಸಂಬಂಧ ಇಲ್ಲ ನೀನುಂಟು ಆ ಹುಡುಗರು ಉಂಟು ಏನೋ ನಾವು ಮಾಡ್ಕೊಂಡು ಹಾಳಾಗಿ ಹೋಗಿ ಓಕೆ ಆ್ಯಂಡ್ ಡೆಫಿನೆಟ್ಲಿ ವಿ ಸ್ಟ್ಯಾಂಡ್ ವಿತ್ ರಮ್ಯಾ ನೋಡಿ ಶಿವಣ್ಣ ರಮ್ಯನ್ ಸಪೋರ್ಟ್ ಮಾಡಿದ್ದಾರೆ ನಿನಗೆ ನಿನಗೆ ಸ್ಟೇಟ್ಮೆಂಟ್ ಹಾಕಿಲ್ಲ ನಿನ್ನ ಯೋಗ್ಯತೆ ಅವ್ರಿಗೆ ಶಿವಣ್ಣಗೂ ಗೊತ್ತು ಶಿವಣ್ಣ ರಮ್ಯನಿಗೆ ಸಪೋರ್ಟ್ ಮಾಡಿದ್ದಾರೆ ನಿನಗೆ ಖಂಡಿತ ಅವ್ರ ಒಂದು ಸ್ಟೇಟ್ಮೆಂಟ್ ಹಾಕಿಲ್ಲ ಯಾಕಂದ್ರೆ ನೀನು ಆ ಯೋಗ್ಯತೆ ಉಳಿಸ್ಕೊಂಡಿಲ್ಲ ಅಂತ ಶಿವಣ್ಣಿಗೆ ಗೊತ್ತಿದೆ ಎಂತ ಮನುಷ್ಯ ಕಣಲ್ಲೈ